ಎಷ್ಟೋ ಮಂದಿ ಉನ್ನತ ಹುದ್ದೆಗೇರಿದ್ದಾರೆ. ಆದರೆ ಅಂತ ಉತ್ತಮ ಶಾಲೆ ಇದೀಗ ಪಾಳು ಬಿದ್ದಿದೆ. ಆ ಶಾಲೆಯ ಸ್ಥಿತಿ ಕಂಡಂತಹ ಮಕ್ಕಳು ಕೂಡ ಮೂಗ್ಮುರಿತಾ ಇದ್ದಾರೆ. ಶೈಕ್ಷಣಿಕ ವರ್ಷ ಆರಂಭವಾಗಿದ್ದು ಕೇವಲ ನಾಲ್ಕೇ ನಾಲ್ಕು ಮಕ್ಕಳು ದಾಖಲಾಗಿದ್ದಾರೆ. ಹಾಗಾದ್ರೆ ಯಾವುದು ಆ ಶಾಲೆ ಅಂತೀರಾ? ಈ ಸ್ಟೋರಿ ನೋಡಿ.
ಇದು Chitradurga ಹೃದಯ ಭಾಗದಲ್ಲಿರುವ ಬಾರ್ಲೈನ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. 1924ರ ಬ್ರಿಟಿಷರ ಕಾಲಘಟ್ಟದಲ್ಲಿ ಸ್ಥಾಪನೆ ಮಾಡಿದ್ದ ಶಾಲೆ ಇದು. ಬರೋಬ್ಬರಿ ಈ ಸ್ಕೂಲಿಗೆ ಇದೀಗ ಶತಮಾನವೇ ತುಂಬಿದೆ. ಇಲ್ಲಿ ಓದಿದ್ದ ಅದೆಷ್ಟೋ ಪ್ರತಿಭಾವಂತ ಮಕ್ಕಳು ರಾಜ್ಯ ದೇಶದಲ್ಲಿ ಉನ್ನತ ಹುದ್ದೆಗೇರಿದ್ದಾರೆ. ಆದರೆ ಇಂಥ ಮೇರು ಹಂತದ ಶಾಲೆಗೆ ಇದೀಗ ವಿದ್ಯಾರ್ಥಿಗಳೇ ಬರುತ್ತಿಲ್ಲ. ಹೌದು, ಕಳೆದ 5-6 ವರ್ಷಗಳಿಂದ ಶಾಲೆಯ ಶೈಕ್ಷಣಿಕ ಗುಣಮಟ್ಟದ ಜೊತೆಗೆ ಮೂಲಭೂತ ಸೌಕರ್ಯಗಳ ಕೊರತೆಯೂ ಎದ್ದು ಕಾಣುತ್ತಿದೆ. ಇನ್ನು ಈ ಶಾಲೆಯ ಕಟ್ಟಡ ಬೀಳುವ ಹಂತಕ್ಕೆ ತಲುಪಿದ್ದು, ಕಾಂಕ್ರೀಟ್ ಕೂಡ ಕೆಳಗೆ ಬಿದ್ದು ಮೇಲ್ಛಾವಣಿ ಬಿರುಕು ಬಿಟ್ಟಿದೆ. ಶಾಲೆಯ ಹಂಚುಗಳು ಕೂಡ ಮುರಿದು ಹೋಗಿದ್ದು, ಮಳೆ ಬಂದರೆ ಸೋರುತ್ತಿದೆ. ಇಷ್ಟೇ ಅಲ್ಲದೆ ಕಿಟಕಿ ಬಾಗಿಲುಗಳು ಕೂಡ ಮುರಿದು ಹೋಗಿದ್ದು, ಶಾಲಾ ಆವರಣದಲ್ಲಿ ಪುಂಡರ ಹಾವಳಿ ಕೂಡ ಜಾಸ್ತಿಯಾಗಿದೆ. ಇನ್ನು ಶಾಲಾ ಶೌಚಾಲಯ ಸಂಪೂರ್ಣ ಶಿಥಿಲಾವಸ್ಥೆ ತಲುಪಿದ್ದು, ಮಕ್ಕಳು ಶೌಚಾಲಯಕ್ಕೆ ಹೊರಗೆ ಹೋಗುವ ಸ್ಥಿತಿ ನಿರ್ಮಾಣವಾಗಿದೆ. ಶಾಲೆಯ ಆಟದ ಮೈದಾನ ಖಾಲಿ ಬಾಟಲಿಗಳಿಂದ ತುಂಬಿ ತುಳುಕುತ್ತಿದೆ. ಶಾಲಾ ಆವರಣ ಅನೈತಿಕ ಚಟುವಟಿಕೆಗಳ ತಾಣವಾಗಿ ಬಿಟ್ಟಿದೆ. ಇದರಿಂದ ಶಾಲೆಗೆ ಬರುವ ಮಕ್ಕಳ ಸಂಖ್ಯೆ ಕೂಡ ಇಳಿಮುಖವಾಗಿದ್ದು, ಶಾಲೆ ಮುಚ್ಚುವ ಹಂತಕ್ಕೆ ಬಂದು ನಿಂತಿದೆ.
ಯಾಕೆ ಅಡ್ಮಿಷನ್ ಆಗ್ತಾ ಇಲ್ಲ ಅಂತಂದರೆ ಇಲ್ಲಿನ ಅವ್ಯವಸ್ಥೆ. ಇಲ್ಲಿ ಶೌಚಾಲಯ ಇಲ್ಲ, ಕಾಂಪೌಂಡ್ ಇಲ್ಲ, ಮತ್ತು ಗಿಡಗಳು, ಗಂಟೆಗಳು, ಮುಳ್ಳಿನ ಗಿಡಗಳೆಲ್ಲ ಬೆಳೆದಿದ್ದಾವೆ. ಇಲ್ಲಿ ಮಕ್ಕಳು ಸೇರಿಸ್ರಿ ಅಂದರೆ ಹೆಂಗೆ ಸೇರಿಸ್ತಾರೆ? ಈಗಾಗಲೇ ಕಟ್ಟಡಗಳು ಕೂಡ ಸೋರ್ತಾ ಇದ್ದಾವೆ, ಹಂಚುಗಳು ಬಿದ್ದು ಹೋಗ್ತಿದ್ದಾವೆ, ಅಕ್ಕಪಕ್ಕದವರು ಜಾಗವನ್ನು ಒತ್ತುವರಿ ಮಾಡ್ಕೊಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯ ರಕ್ಷಣೆ ಇಲ್ಲ. ಇಲ್ಲಿ ಕಸ ಹೊಡೆಯೋಕ್ಕೆ ಜವಾನ್ರಿಲ್ಲ. ಶೌಚಾಲಯವನ್ನೇ ಮೇಷ್ಟ್ರು ಶೌಚಾಲಯವನ್ನು ಸ್ವಚ್ಛ ಮಾಡ್ಕೊಬೇಕು. ತಪ್ಪಿದ್ರೆ ಏನಾದರೂ ಮಕ್ಕಳು ಮಾಡ್ಕೊಂಡ್ರೆ ಮಕ್ಕಳು ಸ್ವಚ್ಛತೆ ಮಾಡಿದ್ರು ಅಂತೇಳಿ ಮೇಷ್ಟ್ರು ಅಮಾನತ್ ಮಾಡ್ತೀರಾ? ಮೇಷ್ಟ್ರೇನು ಪಾಠ ಮಾಡಬೇಕು ಅಥವಾ ಮಕ್ಳು ಹೆಂಗೆ ಪಾಠ ಕೇಳಬೇಕು?
ಸರ್ಕಾರಿ ಶಾಲೆ ಸಂಪೂರ್ಣ ಶಿಥಿಲಾವಸ್ಥೆಗೆ ತಲುಪುತ್ತಿದ್ದಂತೆ ಇತ್ತ ಶಾಲಾ ದಾಖಲಾತಿ ಕೂಡ ಕುಸಿದಿದೆ. 1ನೇ ತರಗತಿಗೆ ಕಳೆದ ವರ್ಷ ಓರ್ವ ವಿದ್ಯಾರ್ಥಿ ಮಾತ್ರ ಅಡ್ಮಿಷನ್ ಆಗಿದ್ದ. ಈ ಬಾರಿಯೂ ಕೂಡ ಅದೇ ಮುಂದುವರೆದಿದ್ದು, ಕೇವಲ 4 ಮಕ್ಕಳು ಮಾತ್ರ ದಾಖಲಾಗಿದ್ದಾರೆ. ಈ ಕುರಿತು ಮಾತನಾಡಿರುವ ಮುಖ್ಯ ಶಿಕ್ಷಕ ಓಬಣ್ಣ, ಶಾಲಾ ಅಭಿವೃದ್ಧಿಗೆ ಶಿಕ್ಷಣ ಇಲಾಖೆಗೆ ಮನವಿ ಮಾಡಿದ್ದೇವೆ, ಶೀಘ್ರದಲ್ಲೇ ಹಣ ಬಿಡುಗಡೆ ಮಾಡುವ ಭರವಸೆ ನೀಡಿದ್ದಾರೆ ಎಂದರು.
ನಮ್ಮ ಶಾಲೆಗೆ ಸೇರಿಸಿ ಅಂತಂತ ಮನವೊಲಿಕೆ ಮಾಡಿದ್ದೀವಿ. ಆದರೂ ಅವರು ಯಾಕೋ ನಮ್ಮ ಶಾಲೆಗೆ ಮಕ್ಕಳನ್ನು ಸೇರಿಸಲಿಕ್ಕೆ ಇನ್ನೂ ಹಿಂದೇಟಾಗ್ತಾ ಇದ್ದಾರೆ. ಅವ್ರು ಇನ್ನೂ ಮನವೊಲಿಸೋ ಪ್ರಯತ್ನ ಮಾಡ್ತೀವಿ. ಹೆಚ್ಚಿನ ಹಾಜರಾತಿಯನ್ನು ಮಾಡ್ಕೊಳ್ತೀವಿ, ದಾಖಲಾತಿಯನ್ನು ಮಾಡ್ಕೊಳ್ತೀವಿ, ಹಾಜರಾತಿಯನ್ನು ಉತ್ತಮಪಡಿಸ್ಕೊಳ್ತೀವಿ. ನಾವು ಗೌರ್ಮೆಂಟ್ ಶಾಲೆಗಳನ್ನು ಉಳಿಸುವ ಕೆಲಸವನ್ನು ಮಾಡುವ ನಿಟ್ಟಿನಲ್ಲಿ ಸತ್ಪ್ರಯತ್ನವನ್ನು ಬದ್ಧತೆಯಿಂದ ಮನಸ್ಪೂರ್ವಕವಾಗಿ ಮಾಡ್ತೀವಿ ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆ ಸರ್ಕಾರಿ ಕನ್ನಡ ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದು ನಿಂತಿದ್ರು ಸರ್ಕಾರ ಮಾತ್ರ ತಲೆ ಕೆಡಿಸಿಕೊಳ್ತಿಲ್ಲ. ಏನಾದರೂ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಇತ್ತ ಗಮನ ಹರಿಸಿ ಶಾಲೆ ಉಳಿಸಬೇಕು ಅನ್ನೋದು.